ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ. ಸಂವಿಧಾನ ದಿನಾಚರಣೆಯ ಅಂಗವಾಗಿ ಚಿಕ್ಕಬಾಣಾವರ ಪುರಸಭೆ ಕಚೇರಿಯಲ್ಲಿ ಆಚರಣೆ. ಚಿಕ್ಕಬಾಣಾವರ ಪುರಸಭೆ ಕಚೇರಿಯ ಮುಖ್ಯಾಧಿಕಾರಿ ಎಚ್.ಕೆ. ಕುಮಾರ್ ಸಂವಿಧಾನ ಪೀಠಿಕೆಯನ್ನ ಬೋಧನೆ. ಪುರಸಭೆಯ ಅಧಿಕಾರಿಗಳು, ಸ್ಥಳೀಯರು ಭಾಗಿ.
1949ರಂದು ಸಂವಿಧಾನವನ್ನ ಅಂಗೀಕರಿಸಿದಂತ ದಿನ. 1950 ಜನವರಿ 26ರಂದು ಅದು ಅಧಿಕೃತವಾಗಿ ಸಂವಿಧಾನ ಜಾರಿಗೆ ಬರುತ್ತೆ. ಇದರ ಅಂಗವಾಗಿ ಸರ್ಕಾರದ ನಿರ್ದೇಶನದಂತೆ ಏನಿವತ್ತು ಸಂವಿಧಾನ ದಿನಾಚರಣೆಯನ್ನ ಎಲ್ಲಾ ಕಚೇರಿಗಳಲ್ಲೂ ಕೂಡ ನೌಕರರು, ಸಿಬ್ಬಂದಿಗಳು ಸೇರಿ ಮತ್ತು ಅದನ್ನ ಪ್ರಮಾಣವನ್ನ ಸ್ವೀಕರಿಸಬೇಕು ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ದು. ಅದರಂತೆ ನಮ್ಮ ಚಿಕ್ಕಬಾಣಾವರ ಪುರಸಭೆಯ ನಮ್ಮ ನೌಕರ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಇಂದು ನಾವು ಸಂವಿಧಾನದ ಏನು ಪ್ರಸ್ತಾವನೆ ಪೀಠಿಕೆ ಇದೆ, ಅದನ್ನ ನಾವು ಎಲ್ಲ ಓದಿ ಅದನ್ನ ಪ್ರಮಾಣವನ್ನ ಸ್ವೀಕರಿಸಿರ್ತೀವಿ. ಆ ಒಂದು ಸರ್ಕಾರ ನಿರ್ದೇಶನದಂತೆ ಇವತ್ತು ನಾವೆಲ್ಲ ಇಲ್ಲಿ ಆ ಕಾರ್ಯಕ್ರಮವನ್ನು ಆಚರಿಸಿ ಸಂವಿಧಾನಕ್ಕೆ ನಾವು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೀವಿ ಇವತ್ತು.